ಈ ಸಂಚಿಕೆಯ ಶೀರ್ಷಿಕೆ ಸೂರ್ಯನಾರಾಯಣ ಮೂರ್ತಿಯ ಸಿನಿ ಪಯಣ. ಇವತ್ತು ಬೆಂಗಳೂರಿನ ಒಂದು ಪ್ರತಿಷ್ಠಿತವಾದ ಬಡಾವಣೆ ಎಲೆಕ್ಟ್ರಾನಿಕ್ ಸಿಟಿ. ಆ ಪ್ರದೇಶದ ಸುತ್ತಮುತ್ತ ಚಂದಾಪುರ, ಆನೇಕಲ್, ಸರ್ಜಾಪುರ ಈ ಪ್ರದೇಶಗಳಲ್ಲಿ ತಮ್ಮ ಬಾಲ್ಯ ಹಾಗೂ ಯೌವನವನ್ನು ಕಳೆದವರು udaykumar ಅವರು. ಅವರ ಅಂದಿನ ಹೆಸರು ಸೂರ್ಯನಾರಾಯಣ ಮೂರ್ತಿ. ಕೆಲವರು ಸೂರ್ಯನಾರಾಯಣ ಶಾಸ್ತ್ರಿ ಅಂತ ಕೂಡ ಹೇಳ್ತಾರೆ. ನೋಡಿ, ಇದೇ ರೀತಿಯಲ್ಲಿ ಅವರ ಜನನ ದಿನಾಂಕದ ಬಗ್ಗೆ ಕೂಡ ಒಂದು ಗೊಂದಲ ಇದೆ. ಮಾರ್ಚ್ 5ನೇ ತಾರೀಕು 1933ನೇ ಇಸ್ವಿ ಅವರ ಹುಟ್ಟಿದ ದಿನ ಅಂತ ಕೆಲವರು ಹೇಳ್ತಾರೆ. ಮಾರ್ಚ್ 16ನೇ ತಾರೀಕು 1933 ಅಂತ ಕೂಡ ಕೆಲವು ಕಡೆಗಳಲ್ಲಿ ದಾಖಲಾಗಿದೆ. ನೋಡಿ, ಅವರ ಪೂರ್ವಾಶ್ರಮದ ಹೆಸರು ಏನೇ ಇರಲಿ, ಅವರು ಹುಟ್ಟಿದ ದಿನಾಂಕ ಯಾವುದೇ ಇರಲಿ, ಆದರೆ ನಮಗೆ ಅದು ಯಾವುದೂ ಮುಖ್ಯವಲ್ಲ. ಅವರು ಕನ್ನಡ ಚಿತ್ರರಂಗಕ್ಕೆ ಮಾಡಿರುವ ಸೇವೆಯನ್ನು ನಾವು ಇಲ್ಲಿ ನೆನೆಸ್ಕೊಳ್ಳೋದೇ ನಮಗೆ ಮುಖ್ಯವಾದ ಉದ್ದೇಶ. ನಾನು ಆಗಲೇ ಹೇಳಿದ ಹಾಗೆ ಆನೇಕಲ್, ಸರ್ಜಾಪುರ, ಚಂದಾಪುರ ಈ ಪ್ರದೇಶಗಳಲ್ಲಿ ಆ ದಿನಗಳಲ್ಲಿ ಒಬ್ಬ ಶಾನ್ಭೋಗರಿದ್ದರು. ಅವ್ರ ಹೆಸರು ಶ್ರೀನಿವಾಸಯ್ಯ ಅಂತ. ಆ ಶಾನ್ಭೋಗ್ ಶ್ರೀನಿವಾಸಯ್ಯನವರ ಏಕೈಕ ಪುತ್ರರೇ ನಮ್ಮ udaykumar ಅವರು. ಇವರಲ್ಲದೆ ಶ್ರೀನಿವಾಸಯ್ಯನವರಿಗೆ ಇನ್ನೂ 3 ಜನ ಮಕ್ಕಳಿರ್ತಾರೆ. ಅವರು 3 ಜನ ಹೆಣ್ಣು ಮಕ್ಕಳು. udaykumar ಅವರ ಅಕ್ಕ ಒಬ್ಬರು, ಇಬ್ಬರು ತಂಗಿಯರು. ಗಂಡು ಮಕ್ಕಳು ಹುಟ್ಟಿ ಹುಟ್ಟಿ ಮರಣ ಹೊಂದುತ್ತಾ ಇದ್ದಂಥ ಒಂದು ದುರಂತದ ಸಮಯದಲ್ಲಿ ಅವರ ಮನೆಯಲ್ಲಿ ಉಳಿದುಕೊಂಡವರು udaykumar ಅವರು. ಹಾಗಾಗಿ ತಂದೆಯವರಿಗೆ, ಅವರ ತಾಯಿ ಶಾರದಮ್ಮನವರಿಗೆ ಕೂಡ udaykumar ಅಂದರೆ ಬಹಳವಾದ ಪ್ರೀತಿ. udaykumar ಅವರ ಹಿರಿಯರ ಮೂಲ ಆಂಧ್ರ ಪ್ರದೇಶ. ಆಂಧ್ರದಲ್ಲಿ ಈ ಮುಲಕನಾಡು ಬ್ರಾಹ್ಮಣರು ಅಂತ ವಿಪ್ರ ಸಮುದಾಯದವರು, ಅವರ ಮನೆ ಮಾತು ತೆಲುಗು. ಅವರು 200 ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಕೆಲವರು ವಲಸೆ ಬರ್ತಾರೆ. ಅವರಲ್ಲಿ ಶಾನ್ಭೋಗ್ ಸುಬ್ಬಯ್ಯನವರು ಒಬ್ಬರು, ಅವರ ಮಕ್ಕಳು ಕೂಡ ಶಾನ್ಭೋಗ್ ವೆಂಕಟರಮಣಯ್ಯ ಹಾಗೂ ರಾಮಯ್ಯನವರು. ಈ ಶಾನ್ಭೋಗ್ ವೆಂಕಟರಮಣಯ್ಯನವರ ಪುತ್ರರೇ ನಮ್ಮ udaykumar ಅವರ ತಂದೆ ಶ್ರೀನಿವಾಸಯ್ಯನವರು. ಅಂದರೆ ನೋಡಿ, 3 ತಲೆಮಾರು ಕೂಡ ಶಾನುಭೋಗಿಕೆಯನ್ನು ವೃತ್ತಿಯನ್ನಾಗಿ ಅವಲಂಬಿಸಿರ್ತಾರೆ. ಆದರೆ udaykumar ಅವರ ಕಾಲಕ್ಕೆ ಆ ಒಂದು ಕೊಂಡಿ ಕಳಚಿ ಅವರು ಬೇರೆಯದೇ ದಾರಿಯನ್ನು ಹಿಡಿತಾರೆ. ಶ್ರೀನಿವಾಸಯ್ಯನವರು ಶಾನುಭೋಗರಾಗಿದ್ದರಿಂದ ಅವರದ್ದು ಒಂದು ಅನುಕೂಲಸ್ಥ ಕುಟುಂಬವೇ ಆಗಿತ್ತು. ಹತ್ತಾರು ಎಕರೆ ಜಮೀನು ಕೂಡ ಅವರಿಗೆ ಇತ್ತು. ಹಾಗಾಗಿ udaykumar ಅವರ ಬಾಲ್ಯವೇನೂ ಕಷ್ಟಕರವಾಗಿರಲಿಲ್ಲ. ಆದರೆ ಕೆಲವು ಕಡೆಗಳಲ್ಲಿ ಅವರು ವಾರನ್ನ ಮಾಡಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರು ಅಂತ ಉಲ್ಲೇಖ ಇದೆ. ನೋಡಿ, udaykumar ಅವರ ಕುಟುಂಬ ಅನುಕೂಲಸ್ಥವಾಗಿತ್ತು. ಹಾಗಾಗಿ ಅವರು ವಾರಾನ್ನ ಮಾಡಿಕೊಂಡು ವಿದ್ಯಾರ್ಥಿ ದೆಸೆಯನ್ನು ಕಳೆಯುವಂಥ ಪರಿಸ್ಥಿತಿಯೇನೂ ಇರಲಿಲ್ಲ. ಅದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು ಅಂದರೆ, ಬ್ರಾಹ್ಮಣ ಕುಟುಂಬಗಳಲ್ಲಿ ಆ ದಿನಗಳಲ್ಲಿ ಒಂದು ಸಂಪ್ರದಾಯ ಇತ್ತು, ತಮ್ಮ ಮಕ್ಕಳು ಓದುವಾಗ ವಾರಾನ್ನ ಮಾಡಿಕೊಂಡು ಓದಬೇಕು ಅಂತ. ಯಾಕೆಂದರೆ ವಿದ್ಯಾರ್ಥಿ ದೆಸೆಯಲ್ಲಿ ಅವರಿಗೆ ಅಹಂಕಾರ ಬೆಳಿಬಾರ್ದು. ಹಲವಾರು ಮನೆಗಳಲ್ಲಿ ಊಟ ಮಾಡಿದರೆ ಒಂದು ರೀತಿ ಅವರ ಅಹಂಕಾರ ಅಡಗತ್ತೆ, ಜೊತೆಯಲ್ಲಿ ಪ್ರಪಂಚ ಜ್ಞಾನ ಕೂಡ ಬೆಳೆಯುತ್ತೆ. ಬೇರೆ ಬೇರೆ ಸಂಸಾರಗಳ ರೀತಿ ರಿವಾಜುಗಳು, ಅಲ್ಲಿನ ರೀತಿ ನೀತಿಗಳು, ಅವರು ಹೇಗೆ ಬದುಕ್ತಿದ್ದಾರೆ, ಇವೆಲ್ಲವೂ ಗೊತ್ತಾಗುತ್ತೆ ಎನ್ನುವ ಒಂದು ಉದಾತ್ತ ಭಾವದಿಂದ ಅವ್ರನ್ನ ವಾರಾನ್ನ ಮಾಡೋದಕ್ಕೆ ಕಳಿಸ್ತಾ ಇದ್ರು. ಹಾಗಾಗಿ ಬಹುಶಃ ಶ್ರೀನಿವಾಸಯ್ಯನವರು ತಮ್ಮ ಪುತ್ರ ಒಬ್ಬ ಸುಸಂಸ್ಕೃತನಾಗಿ ಬೆಳೀಲಿ ಅಂತ ಹೇಳಿ ಆ ಕೆಲಸವನ್ನು ಮಾಡಿರುವ ಸಾಧ್ಯತೆಗಳಿದೆ. ನೋಡಿ, ಶ್ರೀನಿವಾಸಯ್ಯನವರು ಶಾನುಭೋಗರಾಗಿದ್ದರಿಂದ ಆ ಸುತ್ತಮುತ್ತ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿ ಅಥವಾ ಸಾಮಾಜಿಕ ಕೆಲಸಗಳು ನಡೀಲಿ, ಅವರು ಅಲ್ಲಿ ಹಾಜರಿರ್ತಾ ಇದ್ದರು. ಆ ಎಲ್ಲ ಸ್ಥಳಗಳಿಗೆ udaykumar ಅವರು ಕೂಡ ಭೇಟಿ ಕೊಡ್ತಾಯಿದ್ರು. ಈ ಸಂದರ್ಭದಲ್ಲಿ ಅವರಲ್ಲಿ ಈ ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಭಾಷಣ ಮಾಡೋದು, ಕಲೆಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ನಮ್ಮ ಸಂಪ್ರದಾಯಗಳ ಬಗ್ಗೆ ಒಂದು ಆಸಕ್ತಿ ಬೆಳೆಯೋದಕ್ಕೆ ಆರಂಭ ಆಯಿತು. ಸರ್ಜಾಪುರ ಹೋಬಳಿಯ ಹೀಲಲಿಗೆ ಮುತ್ತಾನಲ್ಲೂರುಗಳಲ್ಲಿ udaykumar ಅವರ ಪ್ರಾಥಮಿಕ ಮಾಧ್ಯಮಿಕ ಶಾಲಾ ಜೀವನ ನಡೆದಂಥ ಪ್ರದೇಶ. ಆ ದಿನಗಳಲ್ಲಿ ಅವರು ಸ್ಕೂಲ್ನಲ್ಲಿ ಈ ಸೇವಾದಳದ ಮುಖ್ಯಸ್ಥರಾಗಿರ್ತಾರೆ, ನಾಯಕನಾಗಿರ್ತಾರೆ. ಹಾಗಾಗಿ ಈ ಪ್ರಭಾತ್ ಪೇರಿ ಹೋಗೋದು, ದೇಶಭಕ್ತಿ ಗೀತೆಗಳನ್ನು ಹಾಡೋದು, ಹೀಗೆ ಭಾಷಣ ಮಾಡೋದು, ಇವೆಲ್ಲವೂ ಅವರಿಗೆ ಕರಗತವಾಗ್ತಾ ಹೋಗುತ್ತೆ. ಅವರು ಹೈಸ್ಕೂಲು ಓದಿದ್ದು ಆನೇಕಲ್ನಲ್ಲಿ. ಅಲ್ಲಿ ಕೂಡ ಅವರ ಈ ಸೇವಾದಳದ ಕೆಲಸಗಳು ಮುಂದುವರಿತಾ ಹೋಗುತ್ತೆ. ಈ ಎಲ್ಲ ಹವ್ಯಾಸಗಳ ಜೊತೆಯಲ್ಲಿ udaykumar ಅವರಿಗೆ ಈ ವ್ಯಾಯಾಮ ಮಾಡೋದು, ಕುಸ್ತಿ, ಗರಡಿ ಮನೆ ಈ ಒಂದು ಪ್ರವೃತ್ತಿ ಕೂಡ ಬೆಳೀತಾ ಹೋಗುತ್ತೆ. ಸಾಮಾನ್ಯವಾಗಿ ಬ್ರಾಹ್ಮಣ ಕುಟುಂಬಗಳಲ್ಲಿ ಕುಸ್ತಿ, ವ್ಯಾಯಾಮ ಇದಕ್ಕೆಲ್ಲ ಅಂಥ ಒಂದು ಪ್ರೋತ್ಸಾಹವನ್ನೇನು ಕುಟುಂಬದವರು ಕೊಡೋದಿಲ್ಲ. ಆದರೆ ಅದೇನು ಯೋಗಾಯೋಗವೋ ಏನೋ, udaykumar ಅವರಿಗೆ ಬಾಲ್ಯದಿಂದಲೂ ಅದರಲ್ಲಿ ಆಸಕ್ತಿ ಬೆಳೆಯುತ್ತೆ. ಅವರ ತಂದೆ ಶ್ರೀನಿವಾಸಯ್ಯನವರಿಗೆ ಇದ್ಯಾವುದೂ ಇಷ್ಟ ಇರೋದಿಲ್ಲ. ಕೊನೆಗೆ ಇಷ್ಟೆಲ್ಲ ಅನುಕೂಲಗಳು ಇದ್ದರೂ ಕೂಡ udaykumar ಅವರು SSLC ಪರೀಕ್ಷೆಯಲ್ಲಿ ನಪಾಸಾಗ್ತಾರೆ. ಯಾವಾಗ ಅವರು ಪರೀಕ್ಷೆಯಲ್ಲಿ ತೇರ್ಗಡೆ ಆಗೋದಿಲ್ವೋ ಆಗ ಅವ್ರನ್ನ ತಮ್ಮ ಹಾಗೆಯೇ ಶಾನುಭೋಗಿಗೆ ಮುಂದುವರಿಸ್ಕೊಂಡು ಹೋಗಲಿ ಅಥವಾ ಯಾವುದಾದ್ರೂ ಒಂದು ಸರ್ಕಾರಿ ಉದ್ಯೋಗವನ್ನು ಮಾಡಲಿ ಅಂತ ಅವ್ರ ತಂದೆಗೆ ಆಸೆ ಇರುತ್ತೆ. ಆದರೆ udaykumar ಅವರಿಗೆ ಅದು ಯಾವುದರಲ್ಲೂ ಆಸಕ್ತಿ ಇರೋದಿಲ್ಲ. ಕೊನೆಗೆ ಶ್ರೀನಿವಾಸಯ್ಯನವರು, ನೀನು ಓದೋದು ಇಲ್ಲ, ಕೆಲಸಕ್ಕೂ ಹೋಗೋದಿಲ್ಲ ಅಂದರೆ ಹೇಗೂ ನಮ್ಮದೇ ಜಮೀನಿದೆ, ಜಮೀನು ನೋಡ್ಕೊಂಡಿರು ಅಂತ ಹೇಳ್ತಾರೆ. ಹಾಗಾಗಿ ಅವರು ವ್ಯವಸಾಯವನ್ನು ಮಾಡಿಕೊಂಡು ಒಂದಿಷ್ಟು ಕಾಲ ಹಾಕ್ತಾರೆ. ಅಷ್ಟರಲ್ಲಿ ಅವರಿಗೆ 20 ವರ್ಷ ವಯಸ್ಸಾಗಿರುತ್ತೆ. ತಮ್ಮ ಮಗ ಯಾವುದೇ ರೀತಿಯಲ್ಲೂ ಜೀವನದಲ್ಲಿ ಒಂದು ನೆಲೆಗೆ ಬರಲಿಲ್ಲ ಅಂತ ಹೇಳಿ ಶ್ರೀನಿವಾಸಯ್ಯನವರು ಕೊನೆಯ ಪ್ರಯತ್ನವಾಗಿ ಅವರಿಗೆ ಮದುವೆ ಮಾಡುವುದಕ್ಕೆ ತೀರ್ಮಾನ ಮಾಡ್ತಾರೆ. ಹೀಗೆ ಕಮಲಮ್ಮನವರೊಂದಿಗೆ udaykumar ಅವರು ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅದಾದ ಮೇಲೆ ಆನೇಕಲ್ನಲ್ಲಿ ಒಂದು ಶಾಲೆಯಲ್ಲಿ ಅವರು ವ್ಯಾಯಾಮ ಶಿಕ್ಷಕರಾಗಿ, PT ಮೇಸ್ಟರಾಗಿ ಕೆಲಸಕ್ಕೆ ಸೇರ್ಕೋತಾರೆ. ಅದೇ ದಿನಗಳಲ್ಲಿ ಅವರಿಗೆ ಪುತ್ರೋತ್ಸವ ಆಗುತ್ತೆ. ರವಿಶಂಕರ್ ಅಂತ ಅವರ ಮಗನ ಹೆಸರು. ಆದರೆ ಆ ಮಗುವಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಚಿಕಿತ್ಸೆಯ ಸಲುವಾಗಿ ಅವರು ಬೆಂಗಳೂರಿಗೆ ಬರ್ತಾರೆ. ಇಲ್ಲಿ ಕಪಾಲಿ ಥಿಯೇಟ್ರ್ ಇತ್ತಲ್ಲ, ಆ ಸ್ಥಳದಲ್ಲಿ ಸುಬೇದಾರ್ ಛತ್ರಂ ರಸ್ತೆಯಲ್ಲಿ ಸೀತಮ್ಮ ಅಂತ ಒಬ್ಬರು ಇರ್ತಾರೆ, ಅವರ ಪರಿಚಯದವರು. ಅವರ ಮನೆಯಲ್ಲಿ ಇದ್ಕೊಂಡು ಮಗನಿಗೆ ಚಿಕಿತ್ಸೆ ಕೊಡಿಸ್ತಾರೆ. ಉದಯ್ ಕುಮಾರ್ ಅವರು ಯಾವುದೇ ಕಾರಣಕ್ಕೂ ತಂದೆಯವರ ಸಹಾಯವನ್ನು ಕೇಳೋದಿಲ್ಲ. ತಂದೆಯವರು ಕೂಡ ಅಷ್ಟೇ, ತಾವು ಹೇಳಿದ ದಾರಿಯಲ್ಲಿ ಮಗ ಹೋಗಲಿಲ್ಲ, ಅವನು ಉದ್ಯೋಗವನ್ನು ಮಾಡಲಿಲ್ಲ, ಕೃಷಿಯನ್ನು ಮಾಡಲಿಲ್ಲ, ಏನು ಮಾಡ್ತಾನೋ ಮಾಡಲಿ ಅಂತ ಹೇಳಿ ಬಿಟ್ಟಿರ್ತಾರೆ. ಹೀಗಾಗಿ ಉದಯ್ ಕುಮಾರ್ ಅವರು ಬೆಂಗಳೂರಿನಲ್ಲಿ ಒಂದು ಕೆಲಸಕ್ಕೆ ಸೇರೋದು ಅನಿವಾರ್ಯವಾಗುತ್ತೆ. ಸಂಸಾರ ನಿರ್ವಹಣೆಯ ಸಲುವಾಗಿ ಅವರು ಸಿಟಿ ಮಾರ್ಕೆಟ್ ಪ್ರದೇಶದಲ್ಲಿ ಕೆಲಸ ಹುಡ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದು ಕಾಫಿ ಪುಡಿ ಅಂಗಡಿಯಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ಸರಿ, ನಾಳೆಯಿಂದ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿ ವಾಪಸ್ ಹೋಗ್ತಾ ಇರ್ತಾರೆ. ಆಗ BVK Iyengar ರಸ್ತೆಯಲ್ಲಿ ಈ ಗುಬ್ಬಿ ಕಂಪನಿಯಲ್ಲಿ ಹಾರ್ಮೋನಿಯಂ ಮೇಸ್ಟರಾಗಿದ್ದಂಥ ಕೃಷ್ಣಮೂರ್ತಿ ಅನ್ನೋರು ಉದಯ್ ಕುಮಾರ್ ಅವರ ಕುಟುಂಬದ ಪರಿಚಿತರು. ಅವರು ಸಿಗ್ತಾರೆ. ಅವರು ಸಿಕ್ಕಿ, ಏನಪ್ಪ ಬೆಂಗಳೂರಿಗೆ ಬಂದಿದೆಯಾ, ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಉದಯ್ ಕುಮಾರ್ ಅವರು ತಮ್ಮ ಪ್ರವರವನ್ನೆಲ್ಲ ಬಿಚ್ಚುತ್ತಾರೆ. ಆಗ ಕೃಷ್ಣಮೂರ್ತಿ ಅವರು ಹೇಳ್ತಾರೆ, ಈ ಥರ ಕೆಲಸಗಳೆಲ್ಲ ನಿನಗೆ ಶೋಭೆ ತರೋದಿಲ್ಲಪ್ಪ, ನೀನೊಂದು ಕೆಲಸ ಮಾಡು, ನಮ್ಮ ಗುಬ್ಬಿ ಕಂಪನಿಗೆ ಬಾ, ನಾಳೆ ಬಂದು ಯಜಮಾನರನ್ನ ಭೇಟಿ ಮಾಡು ಅಂತ ಹೇಳ್ತಾರೆ. ಉದಯ್ ಕುಮಾರ್ ಅವರಿಗೆ ಒಂದು ರೀತಿ ಗೊಂದಲ, ಸಂಸಾರದ ತಾಪತ್ರಯ, ಕೆಲಸ ಬೇಕೇ ಬೇಕು, ಕೆಲಸಕ್ಕೆ ಸೇರಿ ದುಡಿಯೋದೋ ಅಥವಾ ಕೃಷ್ಣಮೂರ್ತಿಗಳು ಹೇಳಿದ ಹಾಗೆ ನಾಟಕ ಕಂಪನಿಗೆ ಹೋಗೋದೋ ಅಂತ ಯೋಚನೆ ಮಾಡಿ ಹಿರಿಯರು ಹೇಳಿದ ಮಾತನ್ನು ತೆಗೆದುಹಾಕಬಾರ್ದು ಅಂತ ಹೇಳಿ ಮರುದಿನ ಗುಬ್ಬಿ ಕಂಪನಿಗೆ ಹೋಗ್ತಾರೆ. ಅಲ್ಲಿ ಗುಬ್ಬಿ ವೀರಣ್ಣವರು ಹಾಗೂ ಜಯಮ್ಮನವರು ಅವರ ಸಂದರ್ಶನವನ್ನು ಮಾಡ್ತಾರೆ. ತಮ್ಮ ಪೂರ್ವಾಪರವನ್ನೆಲ್ಲ ಉದಯ್ ಕುಮಾರ್ ಅವರು ಹೇಳ್ತಾರೆ. ತಮ್ಮ ವಿದ್ಯಾಭ್ಯಾಸ, ತಮ್ಮ ಮೂಲ, ತಮ್ಮ ತಂದೆಯವರ ಮೂಲ, ಇದೆಲ್ಲವನ್ನೂ ಹೇಳ್ತಾರೆ. ಹೇಳಿದ ಮೇಲೆ ಏನು ಕೆಲಸ ಮಾಡ್ತೀಯಪ್ಪ ಅಂತ ಗುಬ್ಬಿ ವೀರಣ್ಣವ್ರು ಕೇಳ್ತಾರೆ. ಆಗ ನೋಡಿ ಉದಯ್ ಕುಮಾರ್ ಹೇಳ್ತಾರೆ, ನನಗೆ ಅಭಿನಯ ಒಂದು ಬಿಟ್ಟು ಬೇರೆ ಯಾವುದಾದ್ರೂ ಕೆಲಸ ಕೊಡಿ ಅಂತ. ಆಗ ಗುಬ್ಬಿ ವೀರಣ್ಣವ್ರು ಹೇಳ್ತಾರೆ, ನೋಡಪ್ಪ, ನಿನ್ನ ಪರ್ಸನಾಲಿಟಿ ಚೆನ್ನಾಗಿದೆ, ನಿನ್ನ ಧ್ವನಿ ಕೂಡ ಚೆನ್ನಾಗಿದೆ, ಮುಖಭಾವ ಕೂಡ ಚೆನ್ನಾಗಿದೆ, ನೀನು ಅಭಿನಯವನ್ನು ಮಾಡಬಹುದು. ಅದು ಬಿಟ್ಟು ಬೇರೆ ಕೆಲಸ ಅಂತ ಹೇಳಿದ್ರೆ ನೋಡು, ಟಿಕೆಟ್ ಕೊಡ್ಬೋದು ಅಥವಾ ಬ್ಯಾಕ್ ಸ್ಟೇಜ್ನಲ್ಲಿ ಏನಾದರೂ ಕೆಲಸ ಮಾಡ್ಬೋದು. ಒಂದು ಕೆಲಸ ಮಾಡು, ನಾಳೆಯಿಂದ ಕಂಪ್ನಿಗೆ ಬಾ, ಒಂದು ವಾರ ಕೂತ್ಕೊಂಡು ನಾಟಕಗಳನ್ನ ನೋಡು, ಆಮೇಲೆ ನಿನ್ನನ್ನು ಯಾವ ರೀತಿಯ ಕೆಲಸಕ್ಕೆ ಹಚ್ಚೋದು ಅಂತ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದಾದ ಮೇಲೆ ಉದಯ್ ಕುಮಾರ್ ಅವರು ಗುಬ್ಬಿ ಕಂಪನಿಗೆ ಹೋಗಿ ನಾಟಕಗಳನ್ನು ನೋಡೋದಕ್ಕೆ ಆರಂಭ ಮಾಡ್ತಾರೆ. ಈ ನಾಟಕ ಅಭಿನಯ ಇದಿದೆಯಲ್ಲ, ಇದು ಒಂದು ರೀತಿಯ ಅಯಸ್ಕಾಂತೀಯ ಶಕ್ತಿ ಇರುವಂಥ ಒಂದು ಕಲೆ.
ಅದರ ಬಳಿಗೆ ಹೋದವ್ರನ್ನ ಯಾರನ್ನೂ ಅದು ಬಿಡೋದಿಲ್ಲ. ನೋಡಿ, ನಿಧಾನವಾಗಿ ಆ ಕಂಪನಿಯಲ್ಲಿ ವೈಕುಂಠಕ್ಕೆ ಹೋಗುವ 4 ಜನ ಸನ್ಯಾಸಿಗಳ ಗುಂಪಿನಲ್ಲಿ ಒಬ್ಬರಾಗಿ udaykumar ಅವರು ಒಂದು ಪಾತ್ರವನ್ನು ನಿರ್ವಹಣೆ ಮಾಡಬೇಕಾಗಿ ಬರುತ್ತೆ. ಇಲ್ಲಿ ನನಗೆ ನೆನಪಾಗೋದು ಡಾಕ್ಟರ್ rajkumar ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಮುಂಚೆ ಮಹಾತ್ಮ ಪ್ರೊಡಕ್ಷನ್ಸ್ನ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಸಪ್ತ ಋಷಿಗಳಲ್ಲಿ ಒಬ್ಬ ಋಷಿಯ ಪಾತ್ರವನ್ನು ಮಾಡಿದರು. ಅದೇ ರೀತಿಯಲ್ಲಿ udaykumar ಅವರು ಒಬ್ಬ ಸನ್ಯಾಸಿಯ ಪಾತ್ರವನ್ನು ನಾಟಕದಲ್ಲಿ ನಿರ್ವಹಣೆ ಮಾಡ್ತಾರೆ. ಅದಾದ ಮೇಲೆ ಒಂದು ದಿನ ದಶಾವತಾರ ನಾಟಕದಲ್ಲಿ ಒಬ್ಬ ಪಾತ್ರಧಾರಿ ಊರಿಗೆ ಹೋಗಬೇಕಾಗಿ ಬರುತ್ತೆ. ಹಾಗಾಗಿ ಹಿರಣ್ಯಕಶ್ಯಪನ ಪಾತ್ರ ಮಾಡೋದಕ್ಕೆ ಯಾರೂ ಪಾತ್ರಧಾರಿಗಳು ಇರೋದಿಲ್ಲ. ಗುಬ್ಬಿ ವೀರಣ್ಣವರು udaykumar ಅವ್ರನ್ನ ಈ ಪಾತ್ರ ಮಾಡು ಅಂತ ಹೇಳ್ತಾರೆ. udaykumar ಅವರು ಆ ಪಾತ್ರವನ್ನು ಅದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ. ಅಲ್ಲಿಂದ ಕನ್ನಡ ಅಭಿನಯ ಕ್ಷೇತ್ರಕ್ಕೆ ಒಬ್ಬ ಕಲಾಕೇಸರಿಯ ಆಗಮನ ಆಗತ್ತೆ. ನೋಡಿ, ಜೀವನ ಅಂದರೆ ಸುಖ ದುಃಖಗಳ ಸಮ್ಮಿಳನ. ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದಂಥ udaykumar ಅವರಿಗೆ ಗುಬ್ಬಿ ವೀರಣ್ಣನವರಂಥ ದೊಡ್ಡ ಕಂಪನಿಯಲ್ಲಿ ಒಂದು ದೊಡ್ಡ ಪಾತ್ರ ಕೂಡ ಸಿಕ್ಕಿ ಅವರು ಯಶಸ್ವಿಯಾಗ್ತಾರೆ. ಆದರೆ ಅದೇ ದಿನಗಳಲ್ಲಿ ಕಾಯಿಲೆ ಇದ್ದಂಥ ಅವರ ಮಗ ರವಿಶಂಕರ್ ಅವರು ಮರಣ ಹೊಂದುತ್ತಾರೆ. ಗುಬ್ಬಿ ಕಂಪನಿಯ ನಾಟಕಗಳಿಗೆ ಸಾಹಿತ್ಯವನ್ನು ಬರೆದುಕೊಡ್ತಾ ಇದ್ದವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು. ಅವರು ಅನೇಕ ನಾಟಕಗಳಲ್ಲಿ udaykumar ಅವರ ಅಭಿನಯವನ್ನು ನೋಡಿರ್ತಾರೆ. ಹಾಗಾಗಿ ಅವರನ್ನು ಚಿತ್ರರಂಗಕ್ಕೆ ಪರಿಚಯಿಸಬೇಕು ಅಂತ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ನಿರ್ಧಾರ ಮಾಡಿರ್ತಾರೆ. ಸೂಕ್ಷ್ಮವಾಗಿ udaykumar ಅವರಿಗೆ ಕೂಡ ಹೇಳಿರ್ತಾರೆ, ನೀನು ಮಾನಸಿಕವಾಗಿ ಸಿದ್ಧನಾಗಿರು, ನಾನು ಅವಕಾಶ ಸಿಕ್ಕಾಗ ಹೇಳ್ತೀನಿ ಅಂತ. ಅದೇ ದಿನಗಳಲ್ಲಿ ಮದ್ರಾಸ್ನಲ್ಲಿ ಉದಯ ಫಿಲಮ್ಸ್ ಅಂತ ಒಂದು ಸಂಸ್ಥೆ ತಲೆ ಎತ್ತುತ್ತೆ. ಆ ಸಂಸ್ಥೆ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಡುತ್ತೆ. ಅದಕ್ಕಾಗಿ ಚಿತ್ರಕಥೆ, ಸಾಹಿತ್ಯ, ಸಂಭಾಷಣೆ ಇವುಗಳನ್ನೆಲ್ಲ ಬರೆಯೋದಕ್ಕೆ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರನ್ನು ಕೇಳ್ಕೊತಾರೆ ನಿರ್ಮಾಪಕರು. ಅಲ್ಲಿ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ಯೋಚನೆ ಮಾಡ್ತಾರೆ, ಈ ಚಿತ್ರದಲ್ಲಿ ನಾನು ನಮ್ಮ ಸೂರ್ಯನಾರಾಯಣ ಮೂರ್ತಿಯನ್ನು ಪರಿಚಯಿಸಿದರೆ ಹೇಗೆ ಅಂತ. ಹಾಗಾಗಿ ಅವರು udaykumar ಅವರ ಬಳಿ ಬಂದು ತಮ್ಮ ನಿರ್ಧಾರವನ್ನು ಹೇಳ್ತಾರೆ. ಶಾಸ್ತ್ರಿಗಳ ಮಾತಿನಂತೆ udaykumar ಕಮಲಮ್ಮ ದಂಪತಿಗಳು ಮದ್ರಾಸಿಗೆ ಹೋಗ್ತಾರೆ. ಅಲ್ಲಿ ಸ್ಕ್ರೀನ್ ಟೆಸ್ಟ್ ನಡೆಯುತ್ತೆ. ಸ್ಕ್ರೀನ್ ಟೆಸ್ಟ್ನಲ್ಲಿ udaykumar ಅವರು ಪಾಸ್ ಆಗ್ತಾರೆ. ಅವರಿಗೆ ಭಾಗ್ಯೋದಯ ಎನ್ನುವ ಚಿತ್ರದಲ್ಲಿ ನಾಯಕನಾಗಿ ಒಂದು ಅವಕಾಶ ಆರಿಸಿ ಬರುತ್ತೆ. ಆಗಿನ್ನೂ ಅವರು ಸೂರ್ಯನಾರಾಯಣ ಮೂರ್ತಿ ಎನ್ನುವ ಹೆಸರಿನಿಂದಲೇ ಇರ್ತಾರೆ. ಚಿತ್ರರಂಗಕ್ಕೆ ಬರುವಾಗ ಅವರಿಗೆ ಒಂದು ಹೆಸರನ್ನು ಇಡಬೇಕಲ್ಲ, ಆಗ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ಯೋಚನೆ ಮಾಡ್ತಾರೆ. 1954ರಲ್ಲಿ ಮುತ್ತುರಾಜ್ ಕನ್ನಡ ಚಿತ್ರರಂಗಕ್ಕೆ ಬಂದು rajkumar ಎನ್ನುವ ಹೆಸರಿನಿಂದ ಪ್ರಸಿದ್ಧರಾಗಿರ್ತಾರೆ. ಅದೇ ವರ್ಷ ಚಿತ್ರರಂಗಕ್ಕೆ ಬಂದ ಚೊಕ್ಕಣ್ಣ ಅವರು ಕಲ್ಯಾಣ್ ಕುಮಾರ್ ಎನ್ನುವ ಹೆಸರಿನಿಂದ ನಟಶೇಖರ ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾಗಿರ್ತಾರೆ. ಆಗ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ಯೋಚನೆ ಮಾಡ್ತಾರೆ, ಈಗಾಗಲೇ ಕನ್ನಡದಲ್ಲಿ ಇಬ್ಬರು ಕುಮಾರರಿದ್ದಾರೆ, ಇನ್ನೊಬ್ಬ ಕುಮಾರ್ ಅಂತ ಇವನಿಗೆ ನಾಮಕರಣ ಮಾಡೋಣ. ಹೇಗೆ ಮಾಡೋದು ಅಂದಾಗ ಆ ಉದಯ ಫಿಲಮ್ಸ್ನ ಚಿತ್ರವಾದ್ದರಿಂದ ಅವರಿಗೆ ಉದಯ್ ಕುಮಾರ್ ಅಂತ ನಾಮಕರಣವನ್ನು ಮಾಡ್ತಾರೆ. ಸಾಹುಕಾರ್ ಜಾನಕಿಯವರು ನಾಯಕಿಯಾಗಿ ಅಭಿನಯಿಸಿದಂಥ ಭಾಗ್ಯೋದಯ ಚಿತ್ರದಲ್ಲಿ ನಮ್ಮ ಸೂರ್ಯನಾರಾಯಣ ಮೂರ್ತಿಯವರು ಉದಯಕುಮಾರ್ ಎನ್ನುವ ಹೆಸರಿನಿಂದ ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾಗ್ತಾರೆ. ಅಲ್ಲಿಂದ ಮುಂದೆ ನಡೆದದ್ದು ಇತಿಹಾಸ. ಅದನ್ನು ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೀವಿ. ನಮಸ್ಕಾರ.